ಅಣ್ಣನ್ ಕರ್ಕೊಳಕ್ ಹೋಗ್ತಿದ್ದೀವಿ. ಹಾಯ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ನಂಗೆ ಅನ್ನಕ್ ಬರಲ್ಲ ಅಂದ್ರೆ ಲೈಕ್ ಮಾಡಿ ಅನ್ಬಿಟ್ಟು.
Hi friends, welcome to Tanu swayam aduge vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನಿ. ಇವತ್ತಿನ ದಿನ ನೋಡ್ರಿ, ಮಂತ್ರಾಲಯಕ್ಕೆ ಹೋಗಿ ಬಂದಾದಮೇಲೆ ನೆಕ್ಸ್ಟ್ ಡೇ ವ್ಲಾಗ್ ಇದು. ಬುಧವಾರದ ವ್ಲಾಗ್. ಬುಧವಾರ ಬೆಳಗ್ಗೆಯಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ಫ್ರೆಶ್ ಅಪ್ ಆಗಿ ದೇವ್ರಿಗೆ ನಮಸ್ಕಾರ ಮಾಡಿ ದೀಪ ಹಚ್ಚಿ ಪೂಜೆ ಮಾಡಿ ನಾನು ಏನಾದರೂ ಅಡುಗೆ ಮಾಡೋಣ ಅಂಥೇಳಿ ಕಿಚನ್ಗೆ ಬಂದೀನಿ. ಬೇಳೆ ಕುದಿಯೋಕೆ ಹಾಕಿ ಹೋಗಿದ್ದೆ. ಅಂದ್ರೆ ಕಿಚ್ ಇದ್ರೊಳಗೆ ಕುಕ್ಕರ್ ಒಳಗೆ ತೊಗರಿಬೇಳೆ ಒಂದು ಕಪ್ ಆಗೋಷ್ಟು ತೊಗರಿ ತೊಗರಿಬೇಳೆ ಒಂದು ವಿಷಲ್ ಕೂಗಿಸಿ ಹೋಗಿದ್ದೆ. ಅಷ್ಟರೊಳಗೆ ಕೂಗಿತ್ತು ವಾಪಸ್ ಬರೋ ಅಷ್ಟರೊಳಗೆ. ನೋಡಿರಿ, ಅದನ್ನು ನೀರೇನಿರ್ತೈತಲ್ಲ ಎಕ್ಸ್ಟ್ರಾ ಅದನ್ನು ತೆಕ್ಕೊಂಡೇನಿ. ಈಗ ಯಾವುದೇ ಟಿಫಿನ್ನು ನನಗೆ ಯಾವುದು ಟಿಫಿನ್ ಮಾಡೋಕೆ ಇಷ್ಟ ಇರಲಿಲ್ಲ. ಟೂ ಡೇಸಿಂದ ಹೋಟೆಲ್ ಒಳಗೆ ತಿಂದು ಸಾಕಾಗಿತ್ತು. ಅದಕ್ಕೆ ಜೋಳದ ರೊಟ್ಟಿ ಮಾಡ್ಕೊಂಡು ತಿಂದ್ಬಿಡೋಣ ಅಂಥೇಳಿ ಪಲ್ಯ ಮಾಡಾಕತ್ತೀನಿ. ಸಬ್ಸಿಗೆ ಸೊಪ್ಪಿನ ಪಲ್ಯ. ಸಬ್ಬಸ್ಗೆ ಇತ್ತು ಫ್ರಿಜ್ ಒಳಗೆ ಫ್ರೆಶ್ ಆಗಿರುವಂಥದ್ದು. ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಂಡೀನಿ. ಅದನ್ನು ಪಲ್ಯ ಮಾಡ್ಕೊಳಕತ್ತೀನಿ ನೋಡಿರಿ, ಈರುಳ್ಳಿ ಕಟ್ ಮಾಡಿ. ಸೊ ನೋಡಿರಿ, ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಒಂದು ಟೂ ಡೇಸ್ ತ್ರೀ ಡೇಸ್ ಜೋಳದ ರೊಟ್ಟಿ ತಿನ್ನಲಿಲ್ಲ ಅಂದ್ರೆ ಸ ಅವ್ರಿಗೆ ಇರೋಕ್ಕಾಗೋದಿಲ್ಲ, ಸಾಧ್ಯನೇ ಇಲ್ಲ ಇರೋಕೆ. ಸೊ ಎರಡೇ ಎರಡು ದಿನ ಹೋಟೆಲ್ ಒಳಗೆ ತಿಂದಿದ್ದೆ, ಸಿಕ್ಕಾಪಟ್ಟೆ ಬೋರ್ ಆಗಿಬಿಟ್ಟಿತ್ತು ಹೋಟೆಲ್ನಾಗ ತಿಂದು ತಿಂದು. ಸೊ ಚಪಾತಿಯನ್ನು ಜಾಸ್ತಿ ತಿನ್ನೋಕ್ಕಾಗೋದಿಲ್ಲ ಪದೇ ಪದೇ. ಜೋಳದ ರೊಟ್ಟಿ ಆದ್ರೆ ಫೈನಾಗಿರ್ತೈತೆ ಹೊಟ್ಟೆ ಅಂಥೇಳಿ ಇವತ್ತು ಬೆಳಗ್ಗೆ ಬೆಳಗ್ಗೆ ಅದೇ ಟಿಫಿನ್ ನೋಡಿರಿ. ನಮ್ಮ ಮನೆಯೊಳಗೆ ಜೋಳದ ರೊಟ್ಟಿ ಪಲ್ಯ ಮಾಡಿಟ್ಬಿಡೋಣ ಅಂಥೇಳಿ ಮಾಡಾಕತ್ತೀನಿ. ನಮ್ಮ ಮನೆಯವ್ರಿಗೆ ಇವತ್ತು ಆಫೀಸ್ಗೆ ಹೋಗಿರಲಿಲ್ಲ, ಅವ್ರಿಗೆ ಸ್ವಲ್ಪ ಹುಷಾರಿರಲಿಲ್ಲ ಅಂಥೇಳಿ ರಜಾ ಹಾಕಿದ್ರು. ಒಳ್ಳೇದಾತ್ ಬಿಡು ಅಂಥೇಳಿ ಅವ್ರಿಗೆ ನನಗೆ ಇಬ್ರಿಗೂ, ನನ್ನ ಮಗಳಿಗೂ ನನ್ನ ಮಗಳು ತಿಂತಾಳೆ ರೊಟ್ಟಿ ಪಲ್ಯ ಏನೇ ಮಾಡಿದ್ರು ಅವಳು ತಿಂತಾಳೆ. ಅದಕ್ಕಾಗಿ ಮೂರು ಜನಕ್ಕೂ ಜೋಳದ ರೊಟ್ಟಿ ಬಿಸಿ ಬಿಸಿಯಾಗಿ ಮಾಡಿ ಬಿಡೋಣ ಅಂಥೇಳಿ ಮಾಡಾಕತ್ತೀನಿ. ಸಬ್ಬಸಿಗೆ ಸೊಪ್ಪು ನೋಡಿರಿ, ಈರುಳ್ಳಿ ಒಗ್ಗರಣೆ ಮಾಡಿದೆ, ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟು ಹಾಕಿದೆ. ಸ ಕಟ್ ಮಾಡಿ ವಾಶ್ ಮಾ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಸಬ್ಸಿಗೆ ಸೊಪ್ಪು, ಅದನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿದೆ. ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು, ಮುಚ್ಚಳ ಮುಚ್ಚಿ ಒಂದು ಎರಡು ನಿಮಿಷ ಬಿಟ್ಟರೆ ಫ್ರೈ ಆಗಿರ್ತೈತಿ. ಜಾಸ್ತಿನೂ ಫುಲ್ ಬಾಯ್ಲ್ ಮಾಡಬಾರ್ದು ಸಬ್ಬಸಿಗೆ ಸೊಪ್ಪನ್ನ, ಅದರಲ್ಲಿರುವಂಥ ಫ್ಲೇವರ್ ಹೋಗ್ಬಿಡ್ತೈತಿ. ಸ್ವಲ್ಪ ಒಂದು ನಿಮಿಷ, ಒಂದರಿಂದ ಒಂದು ಎಂಟು ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಆಮೇಲೆ ಬೇಳೆ ಏನು ಬೇಯಿಸ್ಕೊಂಡಿದ್ನಲ್ಲ, ಬೇಳೆ ಫುಲ್ಲು ಸಾಫ್ಟಾಗಿ ಬೇಯಿಸ್ಕೋಬಾರ್ದು, ಈ ಥರ ಕಾಳು ಕಾಳು ಕಾಣಿಸ್ತಿರ್ಬೇಕು, ಆ ಥರ ಬೇಯಿಸ್ಕೋಬೇಕು ಬೇಳೆನ. ಬೇಳೆ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಆತು. ಉಪ್ಪು ರುಚಿಗೆ ಹಾ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪು ಹಾಕೋರಿ. ನೋಡಿರಿ, ನಾನು ಬೇಯಿಸಿದಂಥ ನೀರನ್ನ ಹಾಕ್ಕೊಳತ್ತೀನಿ. ಸ್ವಲ್ಪ ಗ್ರೇವಿ ಥರ ತೆಳುವಾಗಿ ಮಾಡೋಣ ಅಂತೇಳಿ, ಅಂದರೆ ತೆಳುವಾಗಂದ್ರೆ ಸಾಫ್ಟಾಗಿರಲಿ ಅಂಥೇಳಿ.
ರೊಟ್ಟಿ ಜೊತೆಗೆ ತಿನ್ನಾಕ. ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿದ್ರೆ ಮತ್ತೆ ಅದು ಚೆನ್ನಾಗಿ ಬಾಯ್ಲ್ ಆಕೈತೆ ಅಂತೇಳಿ ಇದನ್ನು ಮುಚ್ಚಳ ಮುಚ್ಚಿ ಇದನ್ನು ಸೈಡಿಗೆ ಇಟ್ಟೆ. ನಾನಿಲ್ಲಿ ಇನ್ನೊಂದು ಪಾತ್ರೆ ಒಳಗೆ ನೀರನ್ನು ಇಟ್ಕೊಂಡೆ ರೊಟ್ಟಿ ಮಾಡೋಕೆ. ರೊಟ್ಟಿಗೆ ಜಿಗಿ ಹಾಕೋಬೇಕಲ್ಲ, ಜಿಗಿಟ್ ಹಾಕೋಬೇಕಂತಾರೆ ನಮ್ಮ ಕಡೆ ಎಲ್ಲ. ಸೊ ಬೇರೆ ಬೇರೆ ಭಾಗದೊಳಗೆ ಅವ್ರವ್ರ ಊರು ಊರ ಕಡೆ ಸ್ಪೆಷಲ್ ಏನಿರ್ತೈತಲ್ಲ, ರೆಗ್ಯುಲರ್ ಕಾಮನ್ ಊಟ ಅಥವಾ ಅಡುಗೆ ಏನಿರ್ತೈತಲ್ಲ, ಅದನ್ನು ತಿನ್ನಲಿಲ್ಲ ಅಂದ್ರೆ ಅವ್ರಿಗೆ ಸಮಾಧಾನ ಇರಂಗಿಲ್ಲ. ಅವ್ರಿಗೆ ಬೇರೆದು ಯಾವುದು ಅಷ್ಟು ಹಿಡ್ಸೋದೂ ಇಲ್ಲ. ನಮಗೆ ಆ ಥರ ಜೋಳದ ರೊಟ್ಟಿ, ನಮಗೆ ಉತ್ತರ ಕರ್ನಾಟಕದವ್ರಿಗೆ ಜೋಳದ ರೊಟ್ಟಿ ಇರಲೇಬೇಕು. ಜೋಳದ ರೊಟ್ಟಿ ಇರಲಿಲ್ಲ ಅಂದ್ರೆ ಬೇರೆ ಯಾವುದೇ ಊಟ ಸೇರೋದಿಲ್ಲ. ಅಂದ್ರೆ ಪದೇ ಪದೇ ಅದನ್ನೇ ತಿನ್ನೋಕ್ಕಾಗೋದಿಲ್ಲ, ಜೋಳದ ರೊಟ್ಟಿ ಬೇಕೇ ಬೇಕು. ಇದನ್ನು ದಿನಾ ಕೊಟ್ಟರು ತಿಂತೀವಿ, ಬಟ್ ಬೇರೆದನ್ನು ರೆಗ್ಯುಲರ್ ಆಗಿ ತಿನ್ನೋಕ್ಕಾಗೋದಿಲ್ಲ. ಸೊ ಜೋಳದ ರೊಟ್ಟಿ ಒಳಗೆ ನೋಡ್ರಿ ಎಷ್ಟೆಲ್ಲ ಗುಣಗಳದಾವ ಅಂದ್ರೆ, ಹೈ ಫೈಬರ್ ಇರುವಂಥ ಒಂದೇ ಒಂದು ಫುಡ್ ಅಂದ್ರೆ ಜೋಳದ ರೊಟ್ಟಿ. ಜೋಳದ ರೊಟ್ಟಿನ ನೀವು ಆರಾಮಾಗಿ ಡಯಟ್ ಒಳಗೆ, ನಿಮ್ಮ ಡಯಟ್ ಪ್ಲ್ಯಾನ್ ಒಳಗೆ ಆ್ಯಡ್ ಮಾಡ್ಕೋಬೋದು ನೋಡ್ರಿ. ಸೊ ಇವಾಗ ಡಯಟ್ ಮಾಡ್ತಿರ್ತೀರಿ, ಡಯಟ್ ಅಂತ ಹೇಳಿ ಆ ಓಟ್ಸ್ ಈ ಓಟ್ಸ್ ಆಮೇಲೆ ಮುಸೇಲಿ ಅದೆಲ್ಲ ತೊಗೊಂಡು ಬಂದು ಇಟ್ಕೊಳ್ಳೋಕ್ಕಿಂತ ನೋಡ್ರಿ ಅದನ್ನೆಲ್ಲ ತೊಗೋಬೋದು. ಬಟ್ ಏನು ಗೊತ್ತೇನ್ರಿ, ಅದಕ್ಕಿಂತ ಹೈ ಫೈಬರ್ ಇರುವಂಥ ಫುಡ್ ಅಂದ್ರೆ ನಮ್ಮ ಜೋಳದ ರೊಟ್ಟಿ. ನೀವು ಒಂದೇ ಒಂದು ಜೋಳದ ರೊಟ್ಟಿ, ನೀವು ಯಾವುದೇ ತರಕಾರಿ ಪಲ್ಯ ಮಾಡಿರ್ತಾರಲ್ಲ, ಆ ತರಕಾರಿ ಪಲ್ಯವನ್ನು ಡಬಲ್ ಡಬಲ್ ಹಾಕ್ಕೊಂಡು ಒಂದೇ ಒಂದು ಜೋಳದ ರೊಟ್ಟಿನ ತಿಂದ್ಬಿಟ್ರೆ ಅದು ನಿಮ್ದು ಡಯಟ್ ಫುಡ್, ಡಯಟ್ ಡಿನ್ನರೂ ಆಕೈತಿ, ಡಯಟ್ ಬ್ರೇಕ್ಫಾಸ್ಟೂ ಆಗ್ಬೋದು, ಡಯಟ್ ಲಂಚ್ನು ಆಗ್ಬೋದು. ಒಳ್ಳೆ ಒಳ್ಳೇದಿದೆ ವೆಯ್ಟ್ ಲಾಸ್ ಮಾಡೋಕೆ, ಆಮೇಲೆ ನಿಮ್ಮದು ವೇಟ್ ಮ್ಯಾನೇಜ್ಮೆಂಟ್ ಮ್ಯಾನೇಜ್ ಮಾಡೋಕೆ ಜೋಳದ ರೊಟ್ಟಿ ನೀವು ಯಾವಾಗಲೂ ರೆಗ್ಯುಲರಾಗಿ ಯೂಸ್ ಮಾಡ್ಬೋದು ಆರಾಮಾಗಿ. ಅದೇ ಚಪಾತಿ ಮಾಡೋಕ್ಕಾಗಂಗಿಲ್ಲ ನೋಡ್ರಿ, ಹಂಗೆ ಆ ಥರ ಚಪಾತಿ ಮಾಡಿದರೆ ಚಪಾತಿ ತಿನ್ನಲೇಬಾರ್ದು ಅಂತ ಹೇಳ್ತಾರೆ ವೆಯ್ಟ್ ಲಾಸ್ ಮಾಡೋರು ಅಥವಾ ಡಯಟ್ನಲ್ಲಿರೋರು. ಸೊ ಅದು ಇದಿಷ್ಟೆಲ್ಲ ಅನುಕೂಲ ಅದಾವು, ಇಷ್ಟೆಲ್ಲ ಬೆನಿಫಿಟ್ಸ್ ಅದಾವೆ ನೋಡ್ರಿ ಈ ಜೋಳದ ರೊಟ್ಟಿ ಒಳಗೆ. ಅದಕ್ಕಾಗಿ ಜೋಳದ ರೊಟ್ಟಿ ಎಷ್ಟು ತಿಂದರು ಎಷ್ಟು ಗಟ್ಟಿ ಇರ್ತಾರಂದ್ರೆ ಹಳ್ಳಿ ಕಡೆ ಎಲ್ಲ ಜನ, ಅಂದ್ರೆ ನಮ್ಮ ಊರ ಕಡೆ ಎಲ್ಲ ಜನ ಜೋಳದ ರೊಟ್ಟಿ ಒಂದು ಇಪ್ಪತ್ತರಿಂದ ಮೂವತ್ತು ಒಂದು ಸತಿ ಬೆಳಗ್ಗೆ ಮಾಡಿ ಇಟ್ಬಿಟ್ರಂದ್ರೆ ಆಯಿತು, ಅವತ್ತಿನ ದಿನ ಪೂರ್ತಿ ಜೋಳದ ರೊಟ್ಟಿನ ತಿಂತಿರ್ತಾರೆ. ಒಬ್ಬೊಬ್ರು ಒಂದು ಮೂರು ಮೂರು ನಾಲ್ಕು ನಾಲ್ಕು ಜೋಳದ ರೊಟ್ಟಿ ತಿಂದ್ಬಿಟ್ರೆ ಆಯಿತು, ಬೆಳಗ್ಗೆ ತಿಂದ್ಬಿಟ್ರೆ ಆಯ್ತು, ಮಧ್ಯಾಹ್ನ ಹೊಟ್ಟೆ ಹಸಿವಾದ್ರೆ ಊಟ ಮಾಡೋದು, ಇಲ್ಲಾಂದ್ರೆ ಮತ್ತು ಡೈರೆಕ್ಟಾಗಿ ನೈಟಿಗೆ ಊಟ. ಆ ಥರ ಆ ಥರ ಮಾಡಿದ್ರು ಎಷ್ಟು ಗಟ್ಟಿ ಇರ್ತಾರಂದ್ರೆ ಜನ. ಆ ಥರ ಎಲ್ಲ ಫುಡ್ ಫಾಲೋ ಮಾಡಿ ಅವ್ರು ಎಷ್ಟೆಲ್ಲ ಕೆಲಸ ಮಾಡ್ತಾರಂದ್ರೆ ಹೊಲದೊಳಗೆ ಹೋಗಿ ಅವರಷ್ಟು ಕೆಲಸ ನಮಗೆ ಮನ್ಯಾಗೂ ಮಾಡೋಕ್ಕಾಗಂಗಿಲ್ಲ ಬಿಡ್ರಿ, ಅಷ್ಟು ಕೆಲಸ ಮಾಡ್ತಾರೆ. ಮತ್ತು ಮನ್ಯಾಗೂ ಬಂದು ಮನೇನೂ ಮ್ಯಾನೇಜ್ ಮಾಡ್ತಾರೆ. ಸೊ ಅದಕ್ಕೆ ಈ ಜೋಳದ ರೊಟ್ಟಿಯಲ್ಲಿರುವಂಥ ತಾಕತ್ತು ಆ ಥರ ಇರ್ತೈತಿ. ಸೊ ನಾವು ಎಲ್ಲೇ ಹೋದ್ರು ಎಲ್ಲೇ ಇದ್ರು ನಮ್ಮ ಕಡೆ ಫುಡ್ ಫಾಲೋ ಮಾಡೋದನ್ನ ಮಾತ್ರ ನಾವು ಮರೆಯೋದಿಲ್ಲ. ಎಲ್ಲ ಥರ ಫುಡ್ಡನ್ನು ಮಾಡ್ತೀವಿ, ಬಟ್ ನಮ್ದಕ್ಕೆ ಜಾಸ್ತಿ ಪ್ರಿಫರೆನ್ಸ್. ನೋಡಿ ಜೋಳದ ರೊಟ್ಟಿ ಎಲ್ಲ ರೆಡಿ ಮಾಡ್ತೆ, ನನ್ನ ಮಗಳಿಗೂ ಬಾಕ್ಸಿಗೆ ರೆಡಿ ಮಾಡಿದೆ.
ಬೆಂಗಳೂರಿಗೆ ಹೋಗ್ತಿದ್ದೀವಿ.
ಯಾಕೆ ಹೋಗ್ತಿದ್ದೀರಾ ಬೆಂಗಳೂರಿಗೆ?
ಯಾಕೆ ಹೋಗ್ತಿದ್ದೀರಾ ಬೆಂಗಳೂರಿಗೆ?
ನೀನು ಹೇಳು, ಯಾಕೆ ಹೋಗ್ತಿದ್ದೀರಾ ಬೆಂಗಳೂರಿಗೆ? ನೀವು
ಅಣ್ಣನ್ ಕರ್ಕೊಳಕ್ ಹೋಗ್ತಿದ್ದೀವಿ. ಹಾಯ್ ಫ್ರೆಂಡ್ಸ್,
ಸ್ಕೂಲ್ ಸ್ಟಾರ್ಟ್ ಆತಲ್ಲ?
ಸ್ಕೂಲ್ ಸ್ಟಾರ್ಟ್ ಆಯ್ತು ನಂದು.
ಹ್ಞೂ, ನೀನು ಸ್ಕೂಲ್ಗೆ ಹೋಗ್ತೀಯಲ್ಲ ಈ ಸತಿ? ಹಾಂ, ನಿನ್ನ ಸ್ಕೂಲ್ ಹೆಸರೇನು?
ಆಮ.
Apple B school.
ಹ್ಮ್ stay tuned ಆಗಿರ್ರಿ friends. ನಾನು
ಸ್ಟೇಜ್ ಆಗಿರಿ ಫ್ರೆಂಡ್ಸ್.
ನಮ್ಮ ವ್ಲಾಗ್ಸ್ ನೋಡ್ತೀರಿ ಫ್ರೆಂಡ್ಸ್.
ನಮ್ಮ ವ್ಲಾಗ್ಸ್ ನೋಡ್ತಿದ್ರಿ ಫ್ರೆಂಡ್ಸ್.
ಇಷ್ಟ ಇಲ್ಲದೆ ಇರೋರು ನೋಡ್ಬೇಡ್ರಿ ಫ್ರೆಂಡ್ಸ್ ನಮ್ಮ ವ್ಲಾಗ್ಸ್ ಅನ್ನ.
ಇಷ್ಟ ಇರೋರ್ನ ನೋಡ್ಬೇಡಿ ಫ್ರೆಂಡ್ಸ್.
ಇಷ್ಟ ಇರೋರು ಮಾತ್ರ ನೋಡಿ ಫ್ರೆಂಡ್ಸ್.
ಇಷ್ಟ ಇರೋ ಮಾತ್ರ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್.
ಹ್ಮ್ ನಾವು ಪ್ರಣವಿನ್ ಮೀಟ್ ಆಗೋಣ ನಾಳೆ ಹೋಗಿ.
ಹಾ.
ಹ್ಞೂ ಓಕೆ, ಸ್ಟೇ ಟ್ಯೂನ್ಡ್ ಆಗಿರಿ. ನಾನು ಅಲ್ಲಿ ಬೆಂಗಳೂರಿಗೆ ಹೋಗಿ ರೀಚ್ ಆದ್ಮೇಲೆ ಅಲ್ಲಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬರ್ಗೆ ಸಿಗ್ತೇನಂತ ಬೆಂಗಳೂರೊಳಗೆ. ಸೊ ನೋಡ್ರಿ ಫ್ರೆಂಡ್ಸ್, ನಾವು ಬಸ್ನಾಗ ಕೂತ್ಕೊಂಡೇವಿ ಬಂದು.
ಪಪ್ಪ ನೋಡಿ.
ಈ ಕಡೆ side by side double seat, ಇದು ಸಿಂಗಲ್ ಸೀಟ್ ಒಳಗೆ ನಾವು ಕೂತ್ಕೊಂಡೇವಿ. ಇನ್ನೇನು ಬಸ್ ಬಿಡ್ತೈತಿ. ನಮ್ಮ ಮಮ್ಮಿ ಚಾನಲ್ಗೆ
ನಮ್ಮ ಮಮ್ಮಿ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಅಪ್ಲೋಡ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಾ ನಂಗೆ ಅನ್ನ ಬರಲ್ಲ ಅಂದ್ರೆ ಲೈಕ್ ಮಾಡಿ ಅಂದ್ಬಿಟ್ಟು.
ಓಕೆ.
ಮಾ ಇದೇನಾದ್ರು ಹಿಂಗೆ ಅಗರ್ತತ್ ನೋಡಿ.
ಸೊ ಫ್ರೆಂಡ್ಸ್ ನೋಡ್ರಿ, ಸಡನ್ನಾಗಿ ಬೆಂಗ್ಳೂರಿಗೆ ಹೊಂಟೇನಿ. ಯಾಕಂದ್ರೆ ನನ್ನ ಮಗನ ಬಿಟ್ಟು ಬಂದಿದ್ದೆ ಅಲ್ಲೇ ನಮ್ಮ ಅಕ್ಕನ ಮನ್ಯಾಗ. ಅವ್ನು ಫೋನ್ ಮಾಡಿದ್ದ, ಸ್ಕೂಲ್ ಸ್ಟಾರ್ಟ್ ಆತ್ ಬಾ ಅಮ್ಮ, ನಾನು ಕರ್ಕೊಂಡು ಹೋಗು ಅಂತೇಳಿ. ಅದಕ್ಕಾಗಿ ಅವ್ನು ಕರ್ಕೊಂಬರಕ್ಕೆ ಹೊಂಟೇನಿ. ಸೊ ನೆಕ್ಸ್ಟ್ ವ್ಲಾಗ್ ನಿಮ್ಗೆ ಅಲ್ಲಿಂದ ಹಾಕ್ತೀನಿ. ಸೊ ಇವತ್ತಿನ ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ಸಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿರಿ. ಮತ್ತೆ ಸಿಗ್ತೀನಿ ಮತ್ತೊಂದು ವ್ಲಾಗ್ ಒಳಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.